ಹಾಯ್ ಫ್ರೆಂಡ್ಸ್, ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನೋಡ್ರಿ ನಾನು ಹಾಗಲಕಾಯಿ ಹಿಂಡಿ ಯಾವ ಥರ ಕುಟ್ಬೇಕು ಅಂತ ತೋರಿಸ್ಕೊಡ್ತೀನಿ ರೀ. ಎಷ್ಟೋ ಜನ ಹಾಗಲಕಾಯಿ ಕಾಯಿ ರಸಲಿಂದ ದೂರೇ ಓಡೋಗ್ತಾರೆ ರೀ. ದೂರ ಓಡಿದವ್ರನ್ನೂ ಇಷ್ಟಪಟ್ಟು ತಿಂತಾರೆ ಫ್ರೆಂಡ್ಸ್. ಅಷ್ಟು ಟೇಸ್ಟ್ ಆಗ್ತದೆ ರೀ ಹಾಗಲಕಾಯಿ ಹಿಂಡಿ. ಯಾರೆಲ್ಲ ಮಾಡಿ ಒಂದು ಸತಿನೂ ಮಾಡಿಲ್ಲ ನೋಡ್ರಿ, ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ಹಾಗಲಕಾಯಿ ಚಟ್ನಿ, ಹಾಗಲಕಾಯಿ ಹಿಂಡಿ ಚಟ್ನಿ ಪುಡಿನೂ ಅಂತಾರೆ ಕೆಲವೊಂದು ಕಡೆ. ಅದು ಯಾವ ಥರ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದೆ ಫ್ರೆಂಡ್ಸ್. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವೀಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು. ಬರ್ರಿ ಈಗ ಸ್ಟಾರ್ಟ್ ಮಾಡಮಿ ಹಾಗಲಕಾಯಿ ಚಟ್ನಿ ಪುಡಿ ಹಿಂಡಿ ಯಾವ ಥರ ಕುಟ್ಟೋದು ಅಂತ ಹೇಳ್ಬಿಟ್ಟು. ಇದು ರೊಟ್ಟಿ ಜೊತೆ, ಬಿಸಿ ಬಿಸಿ ಅನ್ನದ ಜೊತೆ ಅಂತೂ ಸಖತ್ತಾಗಿ ಹತ್ತದ ಫ್ರೆಂಡ್ಸ್. ಹಾಗಲಕಾಯಿ ಕಹಿ ಇರೋ ಸಲಿಂದ ಎಷ್ಟು ಜನ ಎಲ್ಲ ಊಟ ಮಾಡಲ್ಲ ನೋಡ್ರಿ. ಹಾಗಲಕಾಯಿ ಪಲ್ಯ ಆಗಲಿ, ಫ್ರೈ ಆಗಲಿ, ಈ ಹಿಂಡಿ ಖಂಡಿತ ಎಲ್ಲರೂ ಇಷ್ಟಪಟ್ಟು ಊಟ ಮಾಡ್ತಾರೆ ಫ್ರೆಂಡ್ಸ್. ಅಷ್ಟು ಟೇಸ್ಟ್ ಆಗ್ತದೆ ರೀ ಹಾಗಲಕಾಯಿ ಹಿಂಡಿ, ಅಷ್ಟು ಹೆಲ್ದಿ ಕೂಡ ಹೌದು. ನಮ್ಮ ದೇಹಕ್ಕೆ ಚಂದ ಫ್ರೆಂಡ್ಸ್. ಶುಗರ್ ಎಲ್ಲ ಕಂಟ್ರೋಲ್ದಾಗ ಇರ್ತದೆ ಹಾಗಲಕಾಯಿ ಕಹಿ ಇರೋದ್ರಿಂದ. ಬರ್ರಿ ಈಗ ಹಾಗಲಕಾಯಿ ಹಾಗಲಕಾಯಿ ಚಟ್ನಿ ಪುಡಿ ಹಿಂಡಿ ಯಾವ ಥರ ಕುಟ್ಬೇಕು ಅಂತ ತೋರಿಸ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ಕಿಪ್ ಮಾಡದೆ ವಿಡಿಯೋನ ಎಂಡ್ವರೆಗೂ ನೋಡಿರಿ. ಬರ್ರಿ ಸ್ಟಾರ್ಟ್ ಮಾಡಾಮಿ ಫ್ರೆಂಡ್ಸ್. ನೋಡಿರಿ, ಹಾಗಲಕಾಯಿ ಹಿಂಡಿ ಕುಟ್ಲಕ್ಕ ಹಾಗಲಕಾಯಿನ ಈ ಥರ ಕಟ್ ಮಾಡಿಕೊಂಡು ಬಂದೀನಿ ರೀ. ಬೀಜಗಳೆಲ್ಲ ತೆಗ್ದುಬಿಟ್ಟು ಈ ಥರ ಕಟ್ ಮಾಡಿಕೊಂಡಿನಿ ಫ್ರೆಂಡ್ಸ್. ನೋಡಿರಿ, ಈ ಥರ ಕಟ್ ಮಾಡ್ಕೊಂಡು ಬರಬೇಕು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಫ್ರೆಂಡ್ಸ್. ಹಾಗಲಕಾಯಿ ಒಂದು ಸತಿನೂ ಕೈ ರಸಲಿಂದ ಒಂದು ಸತಿನೂ ಉಂಬಲ್ಲ ಅಂತಾರೆ ನೋಡ್ರಿ, ಅಂಥವ್ರಿಗೆ ಕೂಡ ಇಷ್ಟಪಟ್ಟು ಉಣ್ತಾರೆ ರೀ. ಇದ್ರ ಜೊತೆ ಸ್ವಲ್ಪ ಮೊಸರು ಇದ್ರೆ ಸಾಕು. ಈಗ ನೋಡಿರಿ ಯಾವ ಥರ ಮಾಡ್ಬೇಕಂತೇಳಿ ನಾನು ನಿಮಗೆ ತೋರಿಸ್ತೀನಿ. ನೋಡಿರಿ, ಗ್ಯಾಸ್ ಮೇಲೆ ಒಂದು ಕಡೆ ಇಕ್ಕಿದ್ದೀನಿ ಫ್ರೆಂಡ್ಸ್. ಈಗ ಗ್ಯಾಸ್ ಹಚ್ಕೊಳತ್ತೀನಿ ರೀ ನಾನು. ಇದಕ್ಕೆ ನೋಡ್ರಿ ಕರಿಲಕ್ಕ ಸ್ವಲ್ಪ ಕರಿಲಕ್ಕ ಎಷ್ಟು ಬೇಕು ನೋಡ್ರಿ ಅಷ್ಟೇ ಎಣ್ಣೆ ಹಾಕೋತಿದ್ದೀನಿ ನಾನು. ಜಾಸ್ತಿ ಎಣ್ಣೆ ಹಾಕೊಲತ್ತಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಹಾಗಲಕಾಯ್ದು ಕೈ ಕೈ ಎಲ್ಲ ಬಿಟ್ಟು ಎಣ್ಣೆ ಪೂರ್ತಿ ಗ್ರೀನ್ ಕಲರ್ ಆಗಿಬಿಡ್ತದ್ರಿ. ಹಂಗಂತ ಹೇಳ್ಬಿಟ್ಟು ಎಷ್ಟು ಬೇಕೋ ಅಷ್ಟೇ ಹಾಕೋತಿದ್ದೀನಿ ಫ್ರೆಂಡ್ಸ್. ನೋಡ್ರಿ ಎಣ್ಣೆ ಕಾಯ್ದದ್ರಿ. ಈಗ ನೋಡ್ರಿ ಹಾಗಲಕಾಯಿನ ಎಷ್ಟು ಹಿಡಿತ ನೋಡ್ರಿ ಅಷ್ಟು ಹಾಕ್ಬಿಟ್ಟು ಚಂದ ಕರ್ಕೋಬೇಕ್ರಿ. ಹಸಿವ ಹಸಿ ಹಸಿ ಎಲ್ಲ ಹೋಗೋವರೆಗೂ ಚಂದ ಕರ್ಕೋಬೇಕು ಫ್ರೆಂಡ್ಸ್. ನೋಡ್ರಿ ಎಷ್ಟು ಹಸಿ ಇದ್ದೀವು, ಎಷ್ಟು ಫುಲ್ ಫ್ರೈ ಆಗಿ ಎಷ್ಟು ಕಮ್ಮಿ ಆಗ್ಯಾವ ಅಂತ ಹೇಳ್ಬಿಟ್ಟು ಕಲರ್ನು ಚೇಂಜ್ ಆಗ್ಯದ ನೋಡ್ರಿ. ಫುಲ್ ಡಾರ್ಕ್ ಇದ್ದಿದ್ದು ಲೈಟ್ ಡಾರ್ಕ್ ಆಗ್ಯದ್ರಿ, ಹಾಗೆ ಸ್ವಲ್ಪ ರೆಡ್ ರೆಡ್ ಆಗ್ಯದ. ಈ ಥರ ಚಂದ ಕರ್ಕೊಂಡು ಬರ್ಬೇಕ್ರಿ. ನೋಡ್ರಿ ಗಂಗದಾಗ ಹಾಕ್ಲತ್ತರ ಸೌಂಡ್ ಹೊಂಟದ ಫ್ರೆಂಡ್ಸ್. ಈಗ ನೋಡ್ರಿ ಈ ಥರ ಸೌಂಡ್ ಬರ್ಬೇಕ್ರಿ ಚಂದ. ಈಗ ನೋಡ್ರಿ ಊದಿರೋ ಹಾಗಲಕಾಯಿನೂ ನಾನು ಅದೇ ಥರ ಕರ್ಕೊಂಡು ಬರ್ತೀನಿ.
ಫ್ರೆಂಡ್ಸ್, ನಾನು ಸಪ್ರೇಟ್ ಯಾಕೆ ವೀಡಿಯೋ ಮಾಡ್ಲತ್ತೀನಿ ಅಂದ್ರೆ ಅದು ಸ್ಕಿಪ್ ಆಗಿಬಿಟ್ಟಿದ್ರಿ. ಅಂದ್ರೆ ಮ ವೀಡಿಯೋ ಮಾಡಿದ್ದೀನಿ ರೀ, ಹೆಂಗೋ ಡಿಲೀಟ್ ಆಗೋಗ್ಯದ, ನಂಗೂ ಗೊತ್ತಾಗಿಲ್ಲ. ಈಗ ಡಬಲ್ ಮಾಡಬೇಕಲ್ರಿ, ಈಗಷ್ಟೇ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಲತ್ತೀನಿ ರೀ. ಮಿಕ್ಸಿದಾಗ ಏನು ಮಿಕ್ಸಿದಾಗ ಈಗ ಡೈರೆಕ್ಟ್ ಮಿಕ್ಸಿ ಹಾಕೋದಿರಲ್ರಿ. ಈಗ ಹಾಗಲಕಾಯಿ ಏನು ಕರ್ಕೋತೇವೆ ನೋಡ್ರಿ ನಾವು ಮಿಕ್ಸಿದಾಗ ಹಾಕೋ ಟೈಮ್ನಾಗ ಹಾಗಲಕಾಯಿ ಏನು ಕರ್ದು ಇರ್ತಾವಲ್ರಿ ಅವು, ಹಾಗೆ ಸ್ವಲ್ಪ ಬೆಳಗಡ್ಡಿ, ನಾ ಕರ್ದಿರೋ ಹಾಗಲಕಾಯಿ ಒಂದು ಗಡ್ಡಿ ಬೆಳಗಡ್ಡಿನ ಸುಲ್ಕೊಂಡು ಹಾಕೊಂಡೀನಿ ರೀ. ಹಾಗೆ ಒಂದು ಅರ್ಧ ಚಮಚದಷ್ಟು ಜೀರಿಗೆ ತೊಗೊಂಡಿನಿ. ಹಾಗೆ ಸ್ವಲ್ಪ ಹುಣ್ಚಿಕೆ, ಒಂದು ಅರ್ಧ ನಿಂಬೆ ಹಣ್ಣಿನಷ್ಟು ಹುಣ್ಚಿಕೆ ತೊಗೊಂಡೀನಿ ರೀ. ಹಣ್ಣು ಹುಣ್ಚಿಕೆ ಅಂತೇವಲ್ರಿ, ಅದು ಹಣ್ಣು ಹುಣ್ಚಿಕೆ ತೊಗೊಂಡಿನಿ. ಹಾಗೆ ನೋಡಿರಿ, ಸ್ವಲ್ಪ ಹಾಗಲಕಾಯಿ ಕರೆ ಟೈಮ್ನಾಗೆ ನಾನು ಶೇಂಗಾ ಬೀಜ ಕರ್ಕೊಂಡೀನಿ ರೀ. ಸ್ವಲ್ಪ ಶೇಂಗಾ ಬೀಜ ಕರ್ಕೊಂಡೀನಿ. ಹಾಗೆ ಅದ್ರೊಳಗೆ ಸ್ವಲ್ಪ ಹಾಕಿದ್ದೀನಿ ರೀ ಶೇಂಗಾ ಬೀಜ ಕರ್ದಿವು, ಸ್ವಲ್ಪ ಸೈಡಿಗೆ ತೆಗ್ದಿಕ್ಕೀನಿ ಫ್ರೆಂಡ್ಸ್. ಅದೆಲ್ಲ ವೀಡಿಯೋ ಸ್ಕಿಪ್ ಆಗಿ ಹೋಗ್ಬಿಟ್ಟದ್ರಿ, ಹೆಂಗೆ ಏನು ನಂಗೂ ಗೊತ್ತಾಗಲ್ಲೇ ಹೋಗ್ಯದ. ನಾ ಈ ವೀಡಿಯೋಸ್ ಫೋಟೋಸ್ ಡಿಲೀಟ್ನೂ ಮಾಡಿಲ್ಲ ರೀ, ಅದ್ರ ಹೆಂಗೆ ಹೋಗ್ಯದ ಏನೋ ಗೊತ್ತಾಗಿಲ್ಲ ರೀ. ನೋಡ್ರಿ, ಶೇಂಗಾ ಬೀಜ ಕರ್ದಿವು, ಬೆಳ್ಳಗಡ್ಡಿ, ಜೀರಿಗೆ, ಹುಣ್ಚಿಕೆ, ಖಾರ, ಉಪ್ಪು, ಅರಿಶಿನ. ನೀವು ಬೇಕಾದ್ರೆ ಕೊತ್ತಂಬರಿ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ನಾನು ಸ್ಕಿಪ್ ಮಾಡಿದ್ದೇನೆ ಫ್ರೆಂಡ್ಸ್, ಕೊತ್ತಂಬರಿ ಹಾಕಿಲ್ಲ ನಾನು. ಸ್ವಲ್ಪ ಕರಿಬೇವು ಹಾಕೋರಿ, ಇಲ್ಲ ಅಂದ್ರೆ ನೀವು ಮ್ಯಾಗಿಂದು ಫ್ರೈ ಮಾಡ್ಕೊಂಡು ಕರಿಬೇವು ಹಾಕೋಬಹುದು. ಇಷ್ಟೇ ಫ್ರೆಂಡ್ಸ್. ಈಗ ಚಂದ ಗ್ರೈಂಡಾಗಿ ಮಾಡ್ಕೊಂಡು ಬರ್ಬೇಕ್ರಿ ಮಿಕ್ಸಿನ. ಫ್ರೆಂಡ್ಸ್ ನೋಡ್ರಿ, ಹಾಗಲಕಾಯಿ ಹಿಂಡಿಗೆ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ ನೋಡ್ರಿ. ನೋಡ್ರಿ, ಈ ಥರ ಆಗಬೇಕು ಫ್ರೆಂಡ್ಸ್. ಅಷ್ಟೂ ಮಾಡ್ಕೊಂಡು ಬಂದೀನಿ ರೀ. ನೋಡ್ರಿ, ಫಸ್ಟ್ ಮಾಡಿದ್ದು ಒಂದು ಪ್ಲೇಟ ಹಾಕಿದ್ದೀನಿ ನೋಡ್ರಿ. ಈ ಥರ ತರಿ ತರಿ ಆಗಬೇಕು ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ನೀವು ರೊಟ್ಟಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆನೂ ತಿನ್ನಿರಿ, ಭಾಳ ಚಂದ ಆಗ್ತದೆ. ಹಾಗಲಕಾಯಿ ಪಲ್ಯ ಒಂದು ಸತಿನೂ ಉಂಬಲ್ಲ ಅನ್ನೋರು ಇರ್ತಾರಲ್ರಿ, ಕಹಿ ಅದ ಅಂತ ದೂರ ಓಡೋಗ್ತಾರೆ ನೋಡ್ರಿ, ಅಂಥವ್ರು ಕೂಡ ಸನಿ ಬಂದು ಇಷ್ಟಪಟ್ಟು ಊಟ ಮಾಡ್ತಾರೆ. ಅಷ್ಟು ಮಸ್ತ್ ಆಗ್ತದೆ ಫ್ರೆಂಡ್ಸ್ ಇದು. ಈ ಫ್ರೆಂಡ್ಸ್, ನಾನು ಅಂದಿನಲ್ರಿ ಶೇಂಗಾ ಬೀಜನ ಸ್ವಲ್ಪ ತುರೆ ಪರೆ ಹಾಕೊಂಡಿನಿ, ಸ್ವಲ್ಪ ಸೈಡಿಗೆ ಇಕ್ಕೊಂಡಿನಂತ. ಸೈಡಿಗೆ ಇಕ್ಕೊಂಡಿವಿ. ಈಗ ಇದ್ರೊಳಗೆ ಮಿಕ್ಸ್ ಮಾಡ್ಕೊಂಡು ಇಕ್ಕೋರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರ ಊಟ ಮಾಡೋ ಟೈಮ್ನಾಗ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.